ಪದವೀಧರ ಕ್ಷೇತ್ರದ ಚುನಾವಣೆ ನಡೆಯುತ್ತೆ. ಇಲ್ಲಿವರೆಗೂ ಕೂಡ ಪದವೀಧರ ಕ್ಷೇತ್ರದ ಚುನಾವಣೆ ಎಲ್ಲಿ ನಡೆಯುತ್ತೆ, ಹೇಗೆ ನಡೆಯುತ್ತೆ ಅಂತ ಹೇಳಿ ಎಷ್ಟೋ ಜನ ಪದವೀಧರರಿಗೆ ಗೊತ್ತಿರಲಿಲ್ಲ. ಮುಖ್ಯವಾಗಿ ನಾವು ಇಂದಿನ ಸ ಇದನ್ನು ಗಣತಿಯನ್ನು ತೆಗೆದುಕೊಂಡ್ರೆ ಒಂದು ಅರವತ್ತೈದರಿಂದ ಎಪ್ಪತ್ತು ಸಾವಿರ ಜನ ಬೆಂಗಳೂರು ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ರಾಮನಗರ ಇಷ್ಟೆಲ್ಲ ಸೇರಿ ಒಂದು ಅರವತ್ತರಿಂದ ಅರವತ್ತೈದು ಜನ ಅಷ್ಟೇ, ಸಾವಿರ ಜನ ಅಷ್ಟೇ ನೋಂದಣಿ ಮಾಡಿಕೊಂಡಿದ್ರು. ಈಗ ನಮ್ಮ ಅಭ್ಯರ್ಥಿಗಳು ಬಂದ ಆದಮೇಲೆ ಈಗಿನ ಸೆನ್ಸಸ್ ಪ್ರಕಾರ ಒಂದು ಲಕ್ಷದ ಹತ್ತು ಸಾವಿರ ಜನ ಈಗಾಗಲೇ ನೋಂದಣಿ ಮಾಡ್ಕೊಂಡಿದ್ದಾರೆ. ಇನ್ನು ಮೂವತ್ತು ಸಾವಿರ ಜನ ವೆಯ್ಟೇಜ್ ವೆಯ್ಟಲ್ಲಿದ್ದಾರೆ, ಅವರು ಕೂಡ ಆಗ್ತಾರೆ. ಅಂದರೆ ಇಷ್ಟು ಇದರಲ್ಲಿ ಒಂದು ಲಕ್ಷದ ಅಪ್ರಾಕ್ಸಿಮೇಟ್ ಹೇಳ್ತಾ ಇದ್ದೀನಿ, ಒಂದು ಲಕ್ಷದ ನಲವತ್ತಾರು ಸಾವಿರ ಜನ ಪದವೀಧರರು ಈಗ ನೋಂದಣಿ ಮಾಡಿಸ್ಕೊಳ್ಳುವಂಥ ವ್ಯವಸ್ಥೆ ಆಗಿದೆ. ಆ ವ್ಯವಸ್ಥೆಯಲ್ಲಿ ನಾವೆಲ್ಲ ಈಗ ಚುನಾವಣೆಗಳ ಬಗ್ಗೆ ನಾವೆಲ್ಲ ಅಧ್ಯಯನ ಮಾಡಿದ್ದೀವಿ. ಸಂವಿಧಾನದಲ್ಲಿ ನಾವು ನೋಡಿಕೊಂಡಾಗ ವಿಧಾನಸಭೆಗೆ ಮತ್ತು ವಿಧಾನ ಪರಿಷತ್, ವಿಧಾನ ಪರಿಷತ್ ಅಂದರೆ ಕಿಂಗ್ ಮೇಕರ್ ಆಗಿರುವಂಥವ್ರನ್ನ ಆಯ್ಕೆ ಮಾಡಿ ಕಳಿಸ್ಬೇಕಾಗಿದೆ. ಅದು ವಿಧಾನ ಪರಿಷತ್ತು ಮತ್ತು ವಿಧಾನಸಭೆಯ ನಡುವೆ ನಡೀತಕ್ಕಂಥ ಈ ಸಮಾಜದ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡೋದು, ಪ್ರಜ್ಞಾವಂತ ಸಮೂಹವನ್ನು ಮನಸ್ಸಿರತಕ್ಕಂಥವ್ರನ್ನ ಆಯ್ಕೆ ಮಾಡಬೇಕಾಗಿದೆ. ನಾವು ಇಲ್ಲಿವರೆಗೂ ನೋಡ್ಕೊಂಡ್ ಬಂದಿದ್ದೀವಿ, ಹಣವುಳ್ಳವರಿಗೆ ಕೊರತೆ ಇಲ್ಲ ನಮ್ಮ ದೇಶದಲ್ಲಿ, ಜ್ಞಾನವುಳ್ಳವರ ಬದ್ಧತೆ ಉಳ್ಳವರ ಕೊರತೆ ಇದೆ. ಆಗ ಜ್ಞಾನವಂತರನ್ನ, ಪ್ರಜ್ಞಾವಂತರನ್ನ ಮೇಲ್ಮನೆಗೆ ಆಯ್ಕೆ ಮಾಡಬೇಕಾಗಿದೆ. ಆ ಆಯ್ಕೆ ಮಾಡೋದ್ರಲ್ಲಿ ಪದವೀಧರ ಕ್ಷೇತ್ರದ ಎಲ್ಲ ಪದವೀಧರರ ಮನಸ್ಸುಗಳು ಒಗ್ಗಟ್ಟಿನಿಂದ ಆದರೆ ಅನೇಕ ಸಮಸ್ಯೆಗಳು ಜ್ವಲಂತವಾಗಿ ಉಳಿದಿವೆ. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಇದೇ ದಾವಣಗೆರೆ ಜಿಲ್ಲೆಯ ಕುಕವಾಡ ಅಂತಕ್ಕಂಥ ಗ್ರಾಮದಲ್ಲಿ ಆರ್ ಎಸ್ ಸಿಂಗ್ ಮತ್ತು ಮಾಲಿನಿಯವರ ಮಗನಾಗಿ ಉದಯ ಸಿಂಗ್ರವರು ಹುಡ್ತಾರೆ. ಕುಕವಾಡದಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಮಾಡಿ ಅದೇ ದಾವಣಗೆರೆ ಜಿಲ್ಲೆಯಲ್ಲಿ, ಅವರು ನಮ್ಮ ಕರ್ನಾಟಕದವರು, ದಾವಣಗೆರೆ ಜಿಲ್ಲೆಯವರು, ಕುಕವಾಡ ಊರಿನವರು. ಆಗ ಅಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಪದವಿಯನ್ನು ಗಳಿಸಿದ ಮೇಲೆ ವೃತ್ತಿಯಲ್ಲಿ ಹೈಕೋರ್ಟ್ ವಕೀಲರಾಗಿ ಕೆಲಸ ಮಾಡ್ತಾರೆ. ಪ್ರವೃತ್ತಿಯಾಗಿ ಅವ್ರದ್ದೇ ಆದ ಇನ್ಸ್ಪೈರ್ ಕರ್ನಾಟಕ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ಸಾಮಾಜಿಕವಾಗಿ ನಿರುದ್ಯೋಗ ಪದವೀಧರರ ಸಮಸ್ಯೆಗಳು, ಅತಿಥಿ ಉಪನ್ಯಾಸಕರ ಸಮಸ್ಯೆಗಳು ಮತ್ತು ಅಲ್ಲಿ ಸರ್ಕಾರಿ ನೌಕರರಲ್ಲಿ ಸಿಗುವಂಥ ಅನೇಕ ಆಕ್ರಮಣ ಆಗಿರ್ತಕ್ಕಂಥ ಪರೀಕ್ಷೆಗಳಲ್ಲಿರ್ತಕ್ಕಂಥ ಅನೇಕ ಅಕ್ರಮಗಳ ಬಗ್ಗೆ ಹೋರಾಡುವಂಥ ಮನಸ್ಸಿರ್ತಕ್ಕಂಥವರು, ಮುಖ್ಯವಾಗಿ ನಮ್ಮ ಕೋವಿಡ್ ಕಾಲದಲ್ಲಿ ಜೀವದ ಹಂಗ್ ತೊಡೆದು ಹೋರಾಡಿದಂಥ ವ್ಯಕ್ತಿ ನಮ್ಮ ಗಮನಕ್ಕೆ ಬಂದಿದ್ದು ಉದಯ ಸಿಂಗ್ ಅವರು.
ಉದಯ ಸಿಂಗ್ರವರು ಹಣಬಲಕ್ಕಿಂತ ಜನಬಲ ಜನ ಬೆಂಬಲ ಅವರಿಗೆ ಮುಖ್ಯವಾಗಿದೆ. ಎಲ್ಲರನ್ನ ತೋಳತಕ್ಕಿಯಲ್ಲಿ ತೆಗೆದುಕೊಂಡಿದ್ದಾರೆ. ನಾನು ಅವ್ರನ್ನ ಗಮನಿಸಿದಂಗೆ ನಾನು ಲೆಫ್ಟಿಸ್ಟ್ ರೈಟಿಸ್ಟ್ಗಿಂತ ಹ್ಯೂಮನಿಸ್ಟ್ ಮುಖ್ಯ ಅಂತಕ್ಕಂಥ ಮಾನವೀಯತೆಯನ್ನು ಹೊಂದ್ಕೊಂಡಿರ್ತಕ್ಕಂಥ ಉದಯ್ ಸಿಂಗ್ ವೃತ್ತಿಯಲ್ಲಿ ಹೈಕೋರ್ಟ್ ವಕೀಲರಾದರೂ ಕೂಡ ಈಗ ಜ್ವಲಂತ ಸಮಸ್ಯೆಗಳ ಬಗ್ಗೆ ವಿಧಾನ ಪರಿಷತ್ಗೆ ಹೋಗಿ ನಾನು ಕೆಲಸ ಮಾಡ್ತೀನಿ, ನೀವು ಎಷ್ಟೊತ್ತಿನಾಗಿ ಬೇಕಾದ್ರೂ ನನ್ನ ಆಯ್ಕೆ ಮಾಡಿ ಕಳಿಸಿ, ನಾನು ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದೀನಿ ಅಂತ ಹೇಳಿ ಒಂದಿಷ್ಟು ಬದ್ಧತೆ ಪ್ರಾಮಾಣಿಕತೆಯನ್ನು ಹೊಂದಿರತಕ್ಕಂಥ ಉದಯ ಸಿಂಗ್ರವ್ರನ್ನ ಆಯ್ಕೆ ಮಾಡಬೇಕು, ಇಂಥವ್ರನ್ನ ಕಳಿಸ್ಬೇಕು ಅಂತ ಹೇಳಿ ನಾವೆಲ್ಲ ಸಮಾನ ಮನಸ್ಕರು, ಎಲ್ಲ ಕಾಲೇಜು ವಿದ್ಯೆ ಉಪನ್ಯಾಸಕರು, ಇಡೀ ಜಿಲ್ಲೆಯ ರಾಮನಗರ ಜಿಲ್ಲೆಯ ಬೆಂಗಳೂರಿನ ಸೆಂಟ್ರಲ್ ಮತ್ತು ಉತ್ತರ ದಕ್ಷಿಣ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಪದವೀಧರರು ಸಮಾನ ಮನಸ್ಕರು ಅವರಿಗೆ ನಾವು ಉತ್ತೇಜನ ಕೊಡ್ತಾ ಇದ್ದೀವಿ. ಎಲ್ಲ ಪತ್ರಿಕಾ ಮಿತ್ರರೇ ಬನ್ನಿ, ಪ್ರಜ್ಞಾವಂತ ಸಮೂಹವನ್ನು ನಾವು ಕಳಿಸಿದ್ರೆ, ಮನಸ್ಸನ್ನು ಕಳಿಸಿದ್ರೆ ಅಲ್ಲೊಂದಿಷ್ಟು ಈ ಪದವೀಧರರಿಗೆ ಅವರ ನಿರುದ್ಯೋಗ ಸಮಸ್ಯೆಯನ್ನ, ಇನ್ನೂ ಅನೇಕ ಜ್ವಲಂತ ಸಮಸ್ಯೆಗಳನ್ನು ಪರಿಹಾರ ಮಾಡೋದ್ರಲ್ಲಿ ಅವರು ಮುಂದಾಗ್ತಾರೆ. ನಾವು ಕೇಳೋಕ್ಕೂ ಅನುಕೂಲ ಆಗುತ್ತೆ. ಅಂಥವ್ರನ್ನ ಆಯ್ಕೆ ಮಾಡೋದ್ರಲ್ಲಿ ನಾವೆಲ್ಲರೂ ಕೂಡ ಶ್ರಮ ವಹಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಈಗಲೂ ಕೂಡ ಅನೇಕ ಜನ ನೋಡಿದ್ರಿ, ಗೆದ್ದೋಗತಕ್ಕ ಮಾತ್ರ ಅಲ್ಲಿ ಗೊತ್ತಿರುತ್ತೆ, ಗೆದ್ದೋದ್ಮೇಲೆ ಏನು ಮಾಡ್ತೀವಿ ಅಂತ ಗೊತ್ತಾಗಲ್ಲ. ಆದರೆ ಗೆದ್ದ ಮೇಲೂ ಕೂಡ ಜನಪರವಾಗಿ ದುಡಿತೇನೆ, ಜನರ ಮನಸ್ಸಿಗೆ ದುಡಿತಾ ಇದೆ ಅಂತಕ್ಕಂಥ ಒಂದು ಕಾಳಜಿ ಇರ್ತಕ್ಕಂಥ ಉದಯ ಸಿಂಗ್ ಅವರಿಗೆ ನಾವೆಲ್ಲ ಒಪ್ಪಂದದಿಂದ ಬೆಂಬಲ ಮಾಡಿದ್ದೇವೆ. ನೀವು ಕೂಡ ಪತ್ರಿಕಾ ಮಿತ್ರರು ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗಿದೆ. ಅನೇಕ ಸಮಸ್ಯೆಗಳಿವೆ ನೋಡಿ. ಅವರು ಉದಯ ಸಿಂಗ್ ಅವರೇ ಬರಬೇಕಾಗಿತ್ತು, ಏಕೆಂದ್ರೆ ಅವರು.
ಬೆಂಗಳೂರು ಪದವೀಧರ ಕ್ಷೇತ್ರದ ಉಮೇದುವಾರರಂಥ ಸ್ವತಂತ್ರ ಉಮೇದುವಾರರಾದಂಥ ಶ್ರೀಯುತ ಗೌರವಾಯುತ ಉದಯ್ ಸಿಂಗ್ ಅವರ ಪರವಾಗಿ ನಾವಿವತ್ತು ಎಲ್ಲರೂ ಒಕ್ಕೂರಿನಿಂದ ಪಕ್ಷಾತೀತವಾಗಿ ನಾವು ಒಂದು ಅವರಿಗೆ ಬೆಂಬಲ ಸೂಚಿಸಿ ಇವತ್ತು ಅವರನ್ನು ಜಯಶೀಲರಾಗಿ ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಇವತ್ತು ಪತ್ರಿಕಾ ಮಿತ್ರರನ್ನು ಕರೆದು ಇವತ್ತು ನಾವು ಮಾತಾಡ್ತಾ ಇದ್ದೇವೆ. ನೋಡಿ, ಸಂವಿಧಾನದಲ್ಲಿ ಸಾಕಷ್ಟು ಅವಕಾಶಗಳಿದೆ ನಮ್ಮ ಪದವೀಧರರಿಗೆ. ನಾವೇ ಪದವೀಧರರು ನಾವೆಲ್ಲೋ ಒಂದು ಕಡೆ ಇದನ್ನು ಸೀರಿಯಸ್ ಆಗಿ ತಗೊಂಡಿಲ್ಲ. ನಾನೀಗಾಗಲೇ ಒಂದು ಐದರಿಂದ ಆರು ಎಲೆಕ್ಷನ್ಗಳನ್ನು ನಾನು ಗಮನಿಸಿದ್ದೇನೆ. ಆ ಎಲೆಕ್ಷನ್ಗಳಲ್ಲಿ ನಾವು ನೋಡಿದಾಗ ಪದವೀಧರರ ಮತದಾರರೇ ಭಾಳ ಬೆರಳೆಣಿಕೆಯಷ್ಟು ಜನ ಇದ್ದರು. ಇವತ್ತು ಉದಯ್ ಸಿಂಗ್ ಅವರ ಏನು ಅಭ್ಯರ್ಥಿಯಾಗಿ ಬಂದಿದ್ದಾರೆ, ಅವರ ಬಂದಾಗಲಿಂದ ನಾವು ನೋಡಿದಾಗ ಪದವಿ ಪದವೀಧರರಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥ ಕೆಲಸವನ್ನು ಪ್ರಥಮವಾಗಿ ಅವ್ರು ಮಾಡಿದ್ದಾರೆ. ನಮಗೊಂದು ವೋಟಿನ ಹಕ್ಕಿದೆ ಅಂತಕ್ಕಂಥದ್ದು ನಾವು ಎಷ್ಟೋ ಜನ ಪದವೀಧರರಲ್ಲಿ ನಮಗೆ ತಿಳಿದಿರತಕ್ಕಂಥ ವ್ಯವಸ್ಥೆಯಲ್ಲಿತ್ತು. ನಿಜವಾಗ್ಲೂ ಇವತ್ತು ಅರವತ್ತು ಅರವತ್ತೈದು ಸಾವಿರ ಕಳೆದ ಎಲೆಕ್ಷನ್ನಲ್ಲಿ ಪದವೀಧರರು ಚುನಾಯಿತ ಚ- ಇದು ನಾವು ಪದವೀಧರರು ವೋಟರ್ ಲಿಸ್ಟ್ನಲ್ಲಿದ್ದರು. ಇವತ್ತು ಒಂದು ಲಕ್ಷಕ್ಕೂ ಅತಿ ಹೆಚ್ಚು ಪದವೀಧರರು ನೋಂದಣಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ನಮಗೆ ಮೊದಲನೇದಾಗಿ ನಮ್ಮ ಹಕ್ಕನ್ನು ಚಲಾವಣೆ ಮಾಡ್ತಕ್ಕಂಥ ಒಂದು ಅವೇರ್ನೆಸ್ಸೇ ನಮ್ಮಲ್ಲಿರಲಿಲ್ಲ. ಹಾಗಾಗಿ ಮೊದಲು ನಾನು ಉದಯ ಸಿಂಗ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಈ ಒಂದು ವೇದಿಕೆ ಮುಖಾಂತರ. ಖಂಡಿತ ಒಂದು ಪ್ರತಿಭಾವಂತ ಆ, ಪದವೀಧರರು ನಮಗೆ ಬೇಕು. ಪದವೀಧರರ ಬಗ್ಗೆ ಒಂದು ವಾಯ್ಸ್ ಮಾಡಬೇಕಾದ್ರೆ ಮೇಲ್ಮನವಿನಲ್ಲಿ ನಿಜವಾಗ್ಲೂ ಮೇಲ್ಮನವಿ ಅನ್ನೋದು ಚಿಂತಕರ ಚಾವಡಿ ಅಂತ ನಾವೆಲ್ಲ ಕೇಳ್ಪಟ್ಟಿದ್ದೇವೆ. ಆ ಚಿಂತಕರ ಚಾವಡಿಗೆ ನಾವು ಕಳಿಸ್ಬೇಕಾಗಿರೋದು ವಿದ್ಯಾವಂತರನ್ನ, ಪದವೀಧರರನ್ನ ವಿನಃ ಯಾವುದೋ ಒಂದು ರಾಜಕೀಯ ಕುಟುಂಬದ ಹಿನ್ನೆಲೆ ಇರ್ತಕ್ಕಂಥವ್ರನ್ನ ನಾವು ಕಳಿಸ್ಕೊಟ್ಟಾಗ ಏನಾಗುತ್ತೆ ಅಂದರೆ, ಯಾವುದೇ ಒಂದು ನ್ಯಾಷನಲ್ ಪಾರ್ಟಿಯವರ ಒಂದು ಅವರ ಒಂದು ಅಜೆಂಡಾಗಳನ್ನೇ ಮಾತ್ರ ಚರ್ಚೆ ಮಾಡಬೇಕಾಗುತ್ತಲ್ಲಿ. ಅವ್ರು ಹೇಳಿದ್ದಕ್ಕೆ ಒಂದು ಮ್ಯಾಂಡೇಟ್ರಿ ಇರುತ್ತೆ. ಬಟ್ ಪಕ್ಷೇತರ ಅಭ್ಯರ್ಥಿಗೆ ತನ್ನದೇ ಆದ ಒಂದು ಒಂದು ಧ್ಯೇಯ ಉದ್ದೇಶಗಳಿರ್ತದೆ. ಹಾಗಾಗಿ ನಾವು ಪಕ್ಷೇತರನೇ ಇವತ್ತು ಗೆಲ್ಲಿಸಿ ಕಳಿಸಿದ್ರೆ ಈ ಒಂದು ವಿಶೇಷವಾಗಿ ಅವಿದ್ಯಾವಂತರು, ವಿದ್ಯಾವಂತರು ಎಲ್ಲರೂ ನಮ್ಮ ದೇಶದಲ್ಲಿದ್ದಾರೆ. ಈಗ ವಿಶೇಷವಾಗಿ ನಾವು ವಿದ್ಯಾವಂತರನ್ನ ನಾವು ನಾವು ಇವತ್ತು ಸಮಾಜಕ್ಕೆ ಸಮಾಜಮುಖಿಯಾಗಿ ತರಬೇಕಾಗಿದೆ. ಅವರಿಗೆ ಒಂದು ಉದ್ಯೋಗಗಳನ್ನು ಕೊಡಿಸ್ತಕ್ಕಂಥ ವ್ಯವಸ್ಥೆ ಮಾಡಬೇಕಾಗಿದೆ. ನಾವು ಸರ್ಕಾರಗಳ ಮೇಲೆ ಡಿಪೆಂಡ್ ಆಗೋದ್ರ ಜೊತೆಗೆ ನಾವು ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಹತ್ತಾರು ಕಂಪನಿಗಳು ಇವತ್ತು ಬಂದಿದ್ದಾವೆ. ಆ ಕಂಪನಿಗಳಲ್ಲಿ ಎಷ್ಟೋ ಉದ್ಯೋಗ ಅವಕಾಶಗಳಿದೆ. ನಮ್ಮ ಭಾಗದವರಿಗೆ ಪ್ರಾತಿನಿಧ್ಯ ಕೊಡಿ ಅಂತ ಕೇಳ್ತಕ್ಕಂಥ ವ್ಯವಸ್ಥೆ ಇರ್ಬೋದು. ಇದರಲ್ಲೆಲ್ಲ ನಮ್ಮ ಉದಯ್ ಸಿಂಗ್ ಅವರು ಬಹಳ ಮುಂಚೂಣಿಯಲ್ಲಿದ್ದಾರೆ. ಈಗಾಗಲೇ ಹತ್ತಾರು ಕಂಪನಿಗಳಿಗೆ ಹೋಗಿ ಅವರು ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಅವರನ್ನ ಕನ್ವಿನ್ಸ್ ಮಾಡಿ ನಮ್ಮ ಭಾಗದ ಕೆಲವು ಆ, ಅವಿ ವಿದ್ಯಾವಂತರಿಗೆ ಒಂದು ವ್ಯವಸ್ಥಿತವಾಗಿ ಒಂದು ನೌಕರಿ ಕೊಡಿಸ್ತಕ್ಕಂಥ ಕಾಯಕವನ್ನು ಸಹ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಏನು ಜೂನ್ ಮೂರನೇ ತಾರೀಕು ಜೂನ್ ಮೂರನೇ ತಾರೀಕು ಮತದಾನ ಇದೆ. ಈ ಮತದಾನಕ್ಕೆ ನಾವು ಎಲ್ಲರೂ ಅವರಿಗೆ ಬೆಂಬಲ ಸೂಚಿಸಿ, ಜೊತೆಗೆ ವಿಶೇಷವಾಗಿ ಪತ್ರಿಕಾ ಮಿತ್ರರು, ನಿಮ್ಮ ಜವಾಬ್ದಾರಿ ಬಹಳ ಇದೆ ಖಂಡಿತ. ಯಾಕೆಂದ್ರೆ ಇವತ್ತು ಸಮಾಜವನ್ನ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಎಷ್ಟು ಮುಖ್ಯನೋ ಪತ್ರಿಕಾ ಮಾಧ್ಯಮ ಅದು ಸಹ ಬಹಳ ವಿಶೇಷವಾದ ಒಂದು ಜವಾಬ್ದಾರಿ ಇರ್ತಕ್ಕಂಥ ಒಂದು ಕ್ಷೇತ್ರ ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ತಾವೂ ಸಹ ಸಹಕಾರ ಕೊಟ್ಟು ಉದಯ್ ಸಿಂಗ್ ಅವರ ಒಂದು ಬೆಂಬಲಕ್ಕೆ ನಿಂತು ಅವರನ್ನು ಜಯಶೀಲರನ್ನಾಗಿ ಮಾಡಿ.
ಅನ್ನೋದ್ರ ಬಗ್ಗೆ ಇವತ್ತು ನಾವು ಭಾಳಷ್ಟು ಮುಖ್ಯವಾಗಿ ಚರ್ಚೆ ಮಾಡಬೇಕಾಗಿದೆ. ಭಾಳಷ್ಟು ಜನ ಇಂಜಿನಿಯರ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ. ಆಮೇಲೆ basic science B A B S C ಇವತ್ತು ಬಹಳ ಮುಖ್ಯವಾಗಿ ವಿದ್ಯಾಭ್ಯಾಸದಲ್ಲಿ ಕ್ರಾಂತಿಕಾರಿಯಾದಂಥ ಬದಲಾವಣೆಗಳನ್ನ ಜ್ಞಾನವಂತರು ಮತ್ತು ಅವರಲ್ಲಿರುವಂಥ ಜ್ಞಾನವನ್ನು ನಾವು ಉಪಯೋಗಿಸ್ಕೊಳ್ಳೋದಕ್ಕೆ ಒಳ್ಳೆಯ ಒಂದು ಅವರನ್ನು ಉಪಯೋಗಿಸ್ಕೊಳ್ಳುವಂಥ ಒಂದು ಶಕ್ತಿ ನಮ್ಮಲ್ಲಿ ಪದವೀಧರ ರೆಪ್ರೆಸೆಂಟೇಟಿವ್ ಬಹಳ ಮುಖ್ಯ. ಆ ಒಂದು ಹಿನ್ನೆಲೆಯಲ್ಲಿ ಬಹುಶಃ ನಾವು ನೋಡಿರೋದ್ರಲ್ಲಿ ಆರ್ ಎಸ್ ನಮ್ಮ ಉದಯ್ ಸಿಂಗ್ ಅವ್ರನ್ನ ಭಾಳಷ್ಟು ಒಳ್ಳೆಯ ಒಂಥರ ಈ ಪ್ರ ವಿದ್ಯಾವಂತರನ್ನ ಪ್ರತಿನಿಧಿಸುವ ಎಲ್ಲ ಶಕ್ತಿ ಅವ್ರಿಗಿದೆ. ಭಾಳಷ್ಟು ವಿದ್ಯಾವಂತರು, ಒಳ್ಳೆ ಕಳಕಳಿ ಇದೆ, ಸಾಮಾಜಿಕವಾದಂಥ ಕಳಕಳಿ. ಅವ್ರ ಜೊತೆಯಲ್ಲಿ ನಮ್ಮ ಒಂದು ಒಡನಾಟ, ಅವ್ರ ಜೊತೆ ನಾವು ತಿರುಗಾಟ ಮಾಡಿದವಾಗ ಬಹುಶಃ ವಿದ್ಯಾವಂತರನ್ನ ಇವತ್ತು ದಿವಸ ನಾನು ಹೇಳಿದಂಗೆ ಸಾಫ್ಟ್ವೇರು, ಆಮೇಲೆ ಔಟ್ಸೋರ್ಸಿಂಗು ಮತ್ತು ಇವರಿಗೆ ಒಂದು ವಿದ್ಯಾಭ್ಯಾಸವನ್ನು ಜೊತೆಗೆ ಅವರ ಒಂದು ವಿದ್ಯಾ ಒಂದು ಅವಕಾಶ, ಉದ್ಯೋಗ ಅವಕಾಶವನ್ನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವ್ರನ್ನ ನಾವು ಬಳಸ್ಕೊಳ್ಬೇಕಾಗಿದೆ. ಮತ್ತು ಪದವೀಧರರ ಸಮಸ್ಯೆಯನ್ನು ಮೇಲ್ಮನೆ ಅಂತ ಕೇಳಿದ್ರೆ ಒಂದು ಇಂಟೆಲೆಕ್ಚುಯಲ್ ಫೋರಮ್ ಅಂತ ಏನಿದೆ ವಿಧಾನಮಂಡಲದಲ್ಲಿ, ಅವ್ರನ್ನ ಜ್ವಲಂತವಾಗಿ ಚರ್ಚೆ ಮಾಡುವ ಒಂದು ನಾಯಕತ್ವ ಗುಣಗಳು ಅವರಲ್ಲಿದೆ. ಭಾಳಷ್ಟು ಒಳ್ಳೆಯ ವೈಜ್ಞಾನಿಕವಾದಂಥ ಹಿನ್ನೆಲೆಯುಳ್ಳವರು, ಒಂದು ವೈಚಾರಿಕ ಮನೋಭಾವವುಳ್ಳವರು. ಬೇರೆ ಈಗಾಗಲೇ ತಮಗೆಲ್ಲ ಗೊತ್ತಿದ್ದಾಗ ಎಮ್ ಎಲ್ ಎಗಳು ಒಂಥರ ಆಶ್ರಯ ತಾಣವಾಗಿದೆ. ವಯಸ್ಸಾದವ್ರನ್ನ ಯಾರನ್ನೂ ನಾವು ಬಹುಶಃ ಅವರ ಒಂದು ಇಂಪ್ಯಾಕ್ಟ್, ಅವರ ಇಂಪ್ಯಾಕ್ಟ್ ಅಂದರೆ ಅವರ ಸಾಧನೆ ಬಹುಶಃ ನಾವು ಯಾರೂ ನೋಡಿಲ್ಲ. ಎಲ್ಲರ ಬಗ್ಗೆ ನಮ್ಗೆ ಗೌರವ ಇದೆ. ಈ ಸಾರಿ ಒಂದು ಯುವಕರನ್ನು ಗುರುತಿಸಿ ಇವತ್ತು ಬೆಂಗಳೂರಿನಲ್ಲಿ ಮೂವತ್ತಾರು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಕ್ರಾಂತಿಕಾರಕವಾದಂಥ ಬದಲಾವಣೆ ತರೋದ್ರಲ್ಲಿ ಬಹುಶಃ ನಾವು ನೋಡೋದ್ರಲ್ಲಿ ನಾವೆಲ್ಲ ಒಂದು ಅಕಾಡೆಮಿಕ್ ಬ್ಯಾಕ್ಗ್ರೌಂಡಿಂದ ಬಂದಿರೋರು, ಯಾವುದೇ ಒಂದು ಇದಿಲ್ಲ, ಯಾವುದೇ ಪಕ್ಷ ಇದಿಲ್ಲ, ನಾವು ಯಾವುದೇ ಪಕ್ಷವನ್ನು ಕೂಡ ನಾವು ಸಪೋರ್ಟ್ ಮಾಡ್ತಾ ಇಲ್ಲ. ಈ ಒಂದು ಸಂಪೂರ್ಣವಾದಂಥ ಒಂದು ಇದನ್ನು ನಾವು ಎಲ್ಲ ತಾಲೂಕುಗಳಲ್ಲಿ ನಾವು ಹೋಗಿ ಇವ್ರ ಬಗ್ಗೆ ನಾವು ಪ್ರಚಾರ ಮಾಡ್ತಿದ್ವಿ ಅಂತ ಹೇಳಿದ್ರೆ ಅವರಲ್ಲಿರುವ ಪ್ರತಿಭೆಯನ್ನು ಮಾತ್ರ ಗುರುತಿಸ್ತಾ ಇದ್ದೀವಿ. ಅವ್ರ ಹತ್ರ ಇರೋ ಕಳಕಳಿಯನ್ನು, ಈ ಸಮಾಜ ಇವತ್ತು ಎಲೆಕ್ಷನ್ ಅನ್ನೋದು ಯಾವ ಥರ ಆಗಿದೆ ಅನ್ನೋದು ಭಾಷೆ ನೋಡ್ತಾ ಇದ್ದಾರೆ. ಎಲೆಕ್ಷನ್ ಅಂದರೆ ಕೋಟ್ಯಾಂತರ ರೂಪಾಯಿ ಅನ್ನೋ ಒಂದು ಎಲ್ಲಿ ದುಡ್ಡು ಸುರಿತಾ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಸಚ್ಚಾರಿತ್ರ ವ್ಯಕ್ತಿತ್ವಗಳು ನಮಗೆ ಒಂದು ಸಮಾಜದಲ್ಲಿ ನಾವು ಇಂಟ್ರಡ್ಯೂಸ್ ಮಾಡೋದಕ್ಕೆ ಒಂದು ಪ್ರಾಯೋಗಿಕವಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಬಹುಶಃ ಜಾಸ್ತಿ ಹೊತ್ತು ಮಾತಾಡಲಿಕ್ಕಾಗಲ್ಲ. ಇವತ್ತು ಸಮಾಜ ಬದಲಾವಣೆ ಆಗಬೇಕಂದ್ರೆ ಒಂದು ಹಿನ್ನೆಲೆಯುಳ್ಳ, ಉತ್ತಮವಾದಂಥ ಹಿನ್ನೆಲೆಯುಳ್ಳ ಅಂತ ವ್ಯಕ್ತಿಗಳು ಬೇಕು. ಆ ಎಲ್ಲ ರೀತಿಯ ಒಂದು ಹಿನ್ನೆಲೆ ಬಹುಶಃ ಈ ವ್ಯಕ್ತಿಯಲ್ಲಿ ಇದೆ ಅಂತ ನಾವು ಗುರುತಿಸಿ ಅವ್ರನ್ನ ತಾವೆಲ್ಲ ಒಂದು ಹಳೆ hoskote ತಾಲೂಕಿನಲ್ಲಿ ಸಂಪೂರ್ಣವಾಗಿ ನಮ್ಮ ಪದವೀಧರರಿಗೆ ಅವ್ರನ್ನ ಪರಿಚಯ ಮಾಡಿಸಿ ಅವ್ರ ಬಗ್ಗೆ ಒಂದು ಅರಿವು, ಜ್ಞಾನ, ತಿಳುವಳಿಕೆ ಇವತ್ತು ಅವ್ರನ್ನ
ಗಳಿಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಾವು ಸಾರ್ವಜನಿಕವಾಗಿ ಜನರಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀವಿ, hoskote ಜಿಲ್ಲೆಯ ತಾಲೂಕಿನ ಇಡೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಪದವೀಧರರು ಇವರಿಗೆ ಒಕ್ಕಲಿಂದ ಇವರು ಪಕ್ಷಾತೀತವಾಗಿ, ಲಿಂಗಾತೀತವಾಗಿ, ಧರ್ಮಾತೀತವಾಗಿ ಶ್ರೇಷ್ಠತೆಯ ಸ್ಥಾನದಲ್ಲಿ ಹೋರಾಡಂತ ಸಮಾನ ಮನಸ್ಕರ ಉದಯ ಸಿಂಗ್ ಅವ್ರನ್ನ ನಾವು ಆಯ್ಕೆ ಮಾಡಿದ್ದೀವಿ. ಅಭ್ಯರ್ಥಿಯಾಗಿ ನಿಂತ್ಕೊಳ್ತಾ ಇದ್ದಾರೆ. ಅವ್ರನ್ನ ಆಯ್ಕೆ ಮಾಡೋಣ, ಸದೃಢ ಸಂಕಲ್ಪ ಮಾಡೋಣ, ಅವ್ರನ್ನ ಆಯ್ಕೆ ಮಾಡಿ. ಉದಯ ಸಿಂಗ್ರವರ ಏಕೈಕ ಧ್ಯೇಯ ಏನು ಅಂದ್ರೆ ನಿರುದ್ಯೋಗ ಪದವೀಧರರಿಗೆ ಕೆಲಸ ಕೊಡುವಂಥದ್ದು ಅವರ ಗ್ಯಾರಂಟಿಯ ಯೋಜನೆ. ಅವರ ಗ್ಯಾರಂಟಿ ಯೋಜನೆಯಲ್ಲಿ ಪ್ರಮುಖವಾಗಿರೋದು, ನಾವು ಯೋಚನೆ ಮಾಡ್ತೀವಿ, ಒಬ್ಬ ಕಳ್ಳ ಜೈಲಲ್ಲಿದ್ದು ಕೂಡ ವೇತನ ತೆಗೆದುಕೊಳ್ತಾನೆ, ಒಬ್ಬ ಏನೋ ಗೊತ್ತಿಲ್ಲದಲೇ ಇರ್ತಕ್ಕಂಥ ಒಂದು ಮೊಬೈಲ್ ಇಟ್ಕೊಂಡಿದ್ರೆ ನೂರಾರು ರೂಪಾಯಿ ದುಡಿತಾನೆ. ಆದರೆ ಮೂರ್ನಾಲ್ಕು ಪದವೀಧರಗಳ ಮಾಡಿರುವಂಥವ್ರು ಈಗ ನಿರುದ್ಯೋಗ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಫಸ್ಟ್ ಅವರಿಗೆ ಆ ಸಮಸ್ಯೆಯನ್ನ ನಾವು ಹೋಗಲಾಡಿಸುವಂಥದ್ದು ಅವರ ಧ್ಯೇಯ ಆಗಿದೆ. ಮತ್ತು ಶಿಕ್ಷಣ ಇಲಾಖೆಯಲ್ಲಿ ನಡೀತಕ್ಕಂಥ ಆಕ್ರಮಣವಾಗಿ ನಡೀತಕ್ಕಂಥ ಈ ಪರೀಕ್ಷೆಗಳದ್ದಾಗಿರ್ಬೋದು, ಆಮೇಲೆ ನೇಮಕಾತಿದಾಗಿರ್ಬೋದು, ಅವರ ವಿರುದ್ಧ ಹೋರಾಡಿ ನ್ಯಾಯ ಕೊಡಿಸುವಂಥದ್ದು. ಸಿಂಡಿಕೇಟ್ ಮೆಂಬರ್ ಆಗಿದ್ದಾರೆ ಈಗಾಗಲೇ ದಾವಣಗೆರೆ ಜಿಲ್ಲೆಯ ವಿಶ್ವವಿದ್ಯಾನಿಲಯದ ನಮ್ಮ ಉದಯ ಸಿಂಗ್ರವರು. ಹಾಗಾಗಿ ಇವರಿಗೆಲ್ಲ ಶಿಕ್ಷಣದೊಳಗಿರುವ ಜ್ವಲಂತ ಸಮಸ್ಯೆಗಳ ಬಗ್ಗೆ ಗೊತ್ತಿರೋದ್ರಿಂದ ಶಿಕ್ಷಣ ಕ್ಷೇತ್ರಕ್ಕೆ, ಸಾಮಾಜಿಕ ಕ್ಷೇತ್ರಕ್ಕೆ ಇವರು ಹೋರಾಟ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಇವರು ತನ್ನನ್ನು ತಾನು ತೊಡಗಿಸಿಕೊಂಡಿದ್ದರಿಂದ ಇವ್ರನ್ನ ಆಯ್ಕೆ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಲಿಕ್ಕೆ ಕಿವಿಯ ವ್ಯಕ್ತಿತ್ವ ಮುಖ್ಯ ಅನ್ನೋದು ಇಲ್ಲಿ ಗಮನ ಆಗಿದೆ. ಅಲ್ಲಿ ಪಕ್ಷ ಮತ್ತು ಜಾತಿ ಹಣಬಲಕ್ಕಿಂತ ವ್ಯಕ್ತಿತ್ವ ಮುಖ್ಯ ಆಗಿದೆ. ಆ ವ್ಯಕ್ತಿತ್ವ ಇರ್ತಕ್ಕಂಥವ್ರನ್ನ ಆಯ್ಕೆ ಮಾಡಿದ್ರೆ ನಮ್ಮ